ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಲವಾರು ಜನ ವೇಟ್ ಮಾಡ್ತಾ ಇರುವಂಥ ಒಂದು ಅಕೌಂಟ್ ಅಸಿಸ್ಟೆಂಟ್ ಆಗಿರ್ಬೋದು, cooperative inspector and commercial tax ಇನ್ಸ್ಪೆಕ್ಟ್ರದು ತಾತ್ಕಾಲಿಕ ಒಂದು ಆಯ್ಕೆ ಪಟ್ಟಿ ಆ್ಯಂಡ್ ಅಂತಿಮ ಆಯ್ಕೆ ಪಟ್ಟಿಗಾಗಿ ಕಾಯ್ತಾ ಇದ್ದೀರಾ. ಸೊ ಅದಕ್ಕೆ ಸಂಬಂಧಪಟ್ಟಾಗ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಇದೆ. ಆ್ಯಂಡ್ ಸಹಕಾರ ಇಲಾಖೆಯಲ್ಲಿನ ಸಹಕಾರ ಸಂಘಗಳ ಸಂಘಗಳ ನಿರೀಕ್ಷಕರು ಈ ಹುದ್ದೆ ಇದು ಯಾರೆಲ್ಲ ಪರೀಕ್ಷೆ ಬರೆದು ಈಗ ಅಂತಿಮ ಆಯ್ಕೆ ಪಟ್ಟಿಗೆ ಕಾಯ್ತಾ ಇದ್ದೀರಾ, ಸೊ ಅವ್ರದ್ದೆಲ್ಲರದ್ದು ಕೂಡ ಈಗ ಆಲ್ರೆಡಿ ಹನ್ನೆರಡು ಎರಡನೇ ತಾರೀಕು ಒಂದು ಆಯೋಗಕ್ಕೆ ಅನುಮೋದನೆ ಮೀನ್ಸ್ ಆಯೋಗಕ್ಕೆ ಸಲ್ಲಿಕೆ ಆಗಿದೆ ಲಿಸ್ಟು. ಸೊ ಸದ್ಯದಲ್ಲೇ ಇದು ಅಂತಿಮ ಆಯ್ಕೆ ಪಟ್ಟಿ ಬರುವಂಥ ಸಾಧ್ಯತೆ ಇದೆ. ಆ್ಯಂಡ್ ಅಕೌಂಟ್ ಅಸಿಸ್ಟೆಂಟ್ದು ಕೂಡ ಅಷ್ಟೇ. ಆ್ಯಂಡ್ ಅದರ ಜೊತೆ ವಾಣಿಜ್ಯ ತೆರಿಗೆ ಪರಿವೀಕ್ಷಕರು ಎಚ್ ಕೆ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕದ ಹುದ್ದೆಗಳದು ಇದು ಕೂಡ ಅಷ್ಟೇ. ಈಗ ಆಲ್ರೆಡಿ ಐದನೇ ತಾರೀಕು ಸಲ್ಲಿಕೆ ಆಗಿದೆ ಪಟ್ಟಿ. ಆ್ಯಂಡ್ ಅದರ ಜೊತೆ ಕಿರಿಯ ಲೆಕ್ಕ ಸಹಾಯಕರದು ಕೂಡ ಇದು non H K and non H K ಎರಡುನೂರ ಮೂವತ್ತು ಹುದ್ದೆಗಳ ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿನ ಪರಿವೀಕ್ಷಕರ ಹುದ್ದೆಗಳದು ಈ non H K commercial tax ಇನ್ಸ್ಪೆಕ್ಟರ್ದು ಇದು ಕೂಡ ಇಪ್ಪತ್ತೊಂದನೇ ತಾರೀಕು ಆಯೋಗಕ್ಕೆ ಪಟ್ಟಿ ಸಲ್ಲಿಕೆ ಆಗಿದೆ. ಸೊ ಇವೆರಡು ತಾತ್ಕಾಲಿಕ ಆಯ್ಕೆ ಪಟ್ಟಿ, ಅದಾದ ಮೇಲೆ ಅಂತಿಮ ಆಯ್ಕೆ ಪಟ್ಟಿ ಬಿಡುಗಡೆ ಆಗುತ್ತೆ. ಬಟ್ ಸಹಕಾರ ಇಲಾಖೆ ಸಹಕಾರ ಸಂಘಗಳ ಒಂದು ನಿರೀಕ್ಷಕರ ಹುದ್ದೆದು ಅಂತಿಮ ಆಯ್ಕೆ ಪಟ್ಟಿ ಬಿಡುಗಡೆ ಆಗುತ್ತೆ. ಸೊ ರಿಸಲ್ಟ್ಗಳು ಡಿಲೇ ಆಗ್ತಾ ಇರೋದಕ್ಕೆ ಒಂದಿಷ್ಟು ಕಾರಣವನ್ನು ಕೂಡ ಕೆ ಪಿ ಎಸ್ ಸಿ ನೀಡಿದೆ. ಏನು ಅಂತಂದರೆ ನಿಮ್ಗೆ ಗೊತ್ತಿದೆ, ಸೊ ಒಂದಿಷ್ಟು ಸಮಸ್ಯೆಗಳು ಅಂದರೆ ವಿಶೇಷವಾಗಿ ಆಯ್ಕೆ ಪಟ್ಟಿಯನ್ನು ತಯಾರಿಸುವಾಗ ಆಗಿರುವಂಥ ಗೊಂದಲ. And again P D O non H K ಪರೀಕ್ಷೆಯನ್ನು ಬರೆದಿರುವಂಥದ್ದು ಇದುವರೆಗೂ ಕೂಡ ಕೀ ಆನ್ಸರ್ ಬಿಟ್ಟಿಲ್ಲ. ಸೊ ಅದು ಯಾಕೆ ಅನ್ನೋದಕ್ಕೆ ಒಂದು ಸ್ಪಷ್ಟನೆಯನ್ನು ಕೂಡ ಕೆ ಪಿ ಎಸ್ ಸಿ ನೀಡಿದೆ. ಅದೇನು ಅಂತಂದರೆ ಒ ಎಮ್ ಆರ್ ಸ್ಕ್ಯಾನ್ ಆದಮೇಲೆ ನಾವು ಅಂತಿಮ ಮೀನ್ಸ್ ಕೀ ಆನ್ಸರ್ಗಳನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಈಗ ನೆಕ್ಸ್ಟ್ ಅಪ್ಕಮಿಂಗ್ ಯಾವುದೇ ಪರೀಕ್ಷೆ ನಡೆದರೂ ಕೂಡ ಕೆ ಪಿ ಎಸ್ ಸಿಯಿಂದ ಒ ಎಮ್ ಆರ್ ಸ್ಕ್ಯಾನ್ ಆದಮೇಲೆ ನಿಮಗೆ ಕೀ ಉತ್ತರಗಳು ಸಿಗುತ್ತೆ. Because ಇದು ತುಂಬ ಕ್ವಿಕ್ಕಾಗಿ ವ್ಯಾಲ್ಯೂಯೇಷನ್ ಆಗೋದಕ್ಕೆ ಒಳ್ಳೆಯ ರೀತಿಯಾದಂಥ ಒಂದು ಮಾರ್ಗ ಆ್ಯಂಡ್ ಪಾರದರ್ಶಕತೆ ಇರುತ್ತೆ ವ್ಯಾಲ್ಯೂಯೇಷನಲ್ಲಿ ಅನ್ನೋದು ಕೆ ಪಿ ಎಸ್ ಸಿ ಒಂದು ಸ್ಪಷ್ಟನೆ. ಬಟ್ ಈಗ ಕೆ ಎಸ್ ಮರುಪರೀಕ್ಷೆ ಇದೆ ಇಪ್ಪತ್ತೊಂದನೇ ತಾರೀಕು. ಸೊ ಅದರದ್ದು ಕೂಡ ಅಷ್ಟೇ, ನಿಮಗೆ ಇಮಿಡಿಯೇಟಾಗಿ ವಿತಿನ್ ಎ ವೀಕಲ್ಲಿ ಕೀ ಆನ್ಸರ್ ಸಿಗೋದಿಲ್ಲ. After one one and half month ನಿಮ್ಮ ವ್ಯಾಲ್ಯೂಯೇಷನ್ ಪೇಪರ್ ವ್ಯಾಲ್ಯೂಯೇಷನ್ ಆದಮೇಲೆ ಕೀ ಉತ್ತರಗಳು ಪ್ರಕಟ ಆಗುತ್ತೆ. ಸೊ ಇದು ಒಂದು ಕಡೆಯಿಂದ ಬೆನಿಫಿಟ್ ಕೂಡ ಇದ್ದರೆ, ಇನ್ನೊಂದು ಕಡೆ ಈಗ ಒಂದು ಒಂದೂವರೆ ತಿಂಗಳು ಬರೀ ಕೀ ಆನ್ಸರ್ಗೆ ವೇಟ್ ಮಾಡ್ತಾ ಇದ್ದರೆ ಸೊ ಅಭ್ಯರ್ಥಿಗಳಿಗೆ ನಾವು ಎಷ್ಟು ಸ್ಕೋರ್ ಮಾಡಿದ್ವಿ ಆ್ಯಂಡ್ ಅಪ್ಕಮಿಂಗ್ ನೆಕ್ಸ್ಟ್ ಮುಖ್ಯ ಪರೀಕ್ಷೆಗೆ ಓದ್ಕೊಳ್ಳೋದಕ್ಕೆ ಒಂದು ಅನಾನುಕೂಲ ಎದುರಾಗುತ್ತೆ. ಸೊ ಆ ಕಾರಣಕ್ಕೆ ಏನಾದರೂ ಕ್ವಿಕ್ಕಾಗಿ ಬೇಗ ವ್ಯಾಲ್ಯೂಯೇಷನ್ ಮಾಡಿ ಕೀ ಉತ್ತರಗಳನ್ನ ಪ್ರಕಟ ಮಾಡುವಂಥ ಕೆಲಸ ಮಾಡಿದರೆ ಅಭ್ಯರ್ಥಿಗಳಿಗಿರುವಂಥ ಗೊಂದಲವೂ ಕೂಡ ದೂರ ಆಗುತ್ತೆ ಆ್ಯಂಡ್ ಮುಖ್ಯ ಪರೀಕ್ಷೆಯ ತಯಾರಿಯನ್ನು ಮಾಡೋದಕ್ಕೆ ಕೂಡ ತುಂಬ ಅನುಕೂಲ ಆಗುತ್ತೆ. ಈ ನಿಟ್ಟಿನಲ್ಲಿ ಈಗ ಆಲ್ರೆಡಿ ಕೆ ಪಿ ಎಸ್ ಸಿಗೆ ಬಂದಿರುವಂಥ ಹೊಸ ಕಾರ್ಯದರ್ಶಿಯವರು ಈ ಒಂದು ಹೊಸ ಪ್ರಯೋಗಕ್ಕೆ ಮುನ್ನುಡಿಯನ್ನು ಬರೆದಿದ್ದಾರೆ. ನೋಡೋಣ ಅದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ ಏನು ಅಂತ. But non H K C T ಐದು and H K C T I result ಸದ್ಯದಲ್ಲಿ ನಾವು ನಿರೀಕ್ಷಿಸ ನಿರೀಕ್ಷೆ ಮಾಡ್ಬೋದು. ಅಂದರೆ ಜನವರಿ ತಿಂಗಳಲ್ಲಿ ಎರಡೂ ಕೂಡ ತಾತ್ಕಾಲಿಕ ಆಯ್ಕೆ ಪಟ್ಟಿಗಳು ಬಿಡುಗಡೆ ಆಗುತ್ತೆ. ಆ್ಯಂಡ್ ಅಕೌಂಟ್ ಅಸಿಸ್ಟೆಂಟ್ದು ಕೂಡ ಅಷ್ಟೇ, ಅದು ಕೂಡ ಅಂತಿಮ ಆಯ್ಕೆ ಪಟ್ಟಿ ಬಿಡುಗಡೆ ಆಗುವಂಥ ಎಲ್ಲ ಸಾಧ್ಯತೆ ಇದೆ. ಸೊ ಅಗೇನ್ ಇಪ್ಪತ್ತೊಂಬತ್ತನೇ ತಾರೀಕು ಮರುಪರೀಕ್ಷೆ ಇದೆಯಲ್ಲ, ಆ ಪರೀಕ್ಷೆದು ಎಕ್ಸಾಮ್ ಸೆಂಟರ್ಗಳು ಮತ್ತೆ ದೂರ ದೂರ ಇದೆ. ಈ ಬಗ್ಗೆ ತುಂಬ ಜನ ಕೇಳ್ಕೊಂಡಿದ್ರಿ. ನೆಕ್ಸ್ಟ್ ಬಾರಿ ಆದರೂ ಕೆ ಇ ಎ ಅವರ ರೀತಿ ಕೆ ಪಿ ಎಸ್ ಸಿ ಅವರು ಒಂದಿಷ್ಟು ಪರೀಕ್ಷಾ ಕೇಂದ್ರಗಳ ಆಯ್ಕೆಗೆ ಒಂದು ಅವಕಾಶವನ್ನು ಕೊಡಬೇಕು. Because ಪ್ರತಿ ಬಾರಿ ಒಂದೊಂದು ಪರೀಕ್ಷೆಯಲ್ಲೂ ಕೂಡ ಜಿಲ್ಲೆಯಿಂದ ಜಿಲ್ಲೆಗೆ ಟ್ರಾವೆಲ್ ಮಾಡುವಂಥ ಅನಿವಾರ್ಯತೆ ಆಸ್ಪಿರೆಂಟ್ಸ್ಗಳಿಗೆ ಎದುರಾಗುತ್ತೆ. ಸೊ ಅದು ಎದುರಾಗಬಾರ್ದು ಅಂತಂದರೆ ಕೆ ಇ ಎ ರೀತಿಯಾಗಿ ಕೆ ಪಿ ಎಸ್ ಸಿ ಕೂಡ ಎಕ್ಸಾಮ್ ಸೆಂಟರ್ಗಳ ಒಂದು ಆಯ್ಕೆಯನ್ನು ಕೊಟ್ಟರೆ ತುಂಬ ಒಳ್ಳೆಯದು ಅನ್ನೋ ಒಂದು ಅಭಿಪ್ರಾಯ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಕೂಡ ನೋಡೋಣ, ಕೆ ಪಿ ಎಸ್ ಸಿಗೆ ಒಂದು ಮನವಿಯನ್ನು ಸಲ್ಲಿಸ್ತೀವಿ. ಅದಾದಮೇಲೆ ಏನು ನಿರ್ಧಾರ ಬರುತ್ತೆ ಅನ್ನೋದನ್ನು ವೇಟ್ ಮಾಡೋಣ. ಸದ್ಯಕ್ಕೆ ಇಷ್ಟು ಮಾಹಿತಿ ಇದೆ. ನಾನು ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.